ಓಯ್ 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 ಗೈಸ್ ಗೈಸ್ ತೀರ್ಥಹಳ್ಳಿಲಿ ಏನೋ ಗಲಾಟೆ ಆಗ್ತಿದೆ ಗೈಸ್, ನೋಡಿ ಗೈಸ್, ತೀರ್ಥಹಳ್ಳಿಲಿ ಏನೋ ಗಲಾಟೆ ಆಗ್ತಿದೆ ಫುಲ್. ಓಯ್ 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 ಏನಾಯ್ತಣ್ಣ?
ಬಂದ್ಕೊಂಡು ಅಡ್ಡ ಬಂದ್ಕೊಂಡು
ಓಯ್ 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 ಅಣ್ಣ ಅಣ್ಣ ಸುಮ್ಮನೆ ಇರ್ರಿ. ಓಯ್
ಬಾರಲ್ಲೇ ಬೋಳಿ ಮಗನ, ಬೋಳಿ ಮಗನ ಅಂತ ಹೇಳ್ತೀಯ? ಬೋಳಿ ಮಗನ ಹೌದಾ?
ಓಯ್ ಓಯ್
ನಾವು ಬೋಳಿ ಮಗನ ನಾನು ನಿನ್ನ ಅಮ್ಮನಿಗೆ ಹಂಗೆ ಹೇಳಿದ್ರೆ ಕೇಳ್ತೇನೆ ನೀನು?
ಓಯ್ ಸುಮ್ಮನೆ ಇರಿ ಅಣ್ಣ, ಕಲ್ಲಲ್ಲಿ ಹೊಡೆದಿರಿ.
ಗಾಡಿ ಹೇಳ್ತಿದ್ದಲ್ಲ ಅವನು ಬೋಳಿ ಮಗ ಅಂತಾನೆ.
ಏಯ್ ತಡಿ ತಡಿಯಲೇ, ಯಾಕೆ ತಡಿಯಲೇ, ತಡಿ, ಯಾಕೆ ಕೊಡ್ತೀಯ?
ಅಲ್ಲ, ನಾವು ರೋಡ್ ಪಾರ್ಸಲ್ ಕೊಟ್ಟು ಬರ್ತಾ ಇದ್ದೀನಿ.
ಯಾಕ ತಡಿಯಲೇ, ಯಾಕೆ
ಹಾ, ಬೋಳಿ ಮಗ ಅಂತಾನೆ, ಬೋಳಿ ಮಗ ಅಂತಾನೆ.
ಕಲ್ಲು ಯಾಕೆ ಕಲ್ಲಲ್ಲಿ ಯಾಕೆ ಕೊಡ್ತೀಯ? ಸ್ಟೇಷನ್ ಇಲ್ಲ ಅಲ್ಲಿ, ಬೋಳಿ ಕಲ್ಲಲ್ಲಿ ಯಾಕೆ ಕೊಡ್ತೀಯ ನೀನು?
ಹೊಡ್ದೆ ಹೊಡ್ದೆ ನನಗೆ.
ಕಲ್ಲು ಯಾಕೆ ಇಟ್ಕೊಂತೀಯ?
ಅವನ ಹೊಡ್ದ ಸರ್ ನನಗೆ, ಅವನ ಯಾಕೆ ಹೊಡ್ದ ಸರ್ ನಂಗೆ, ಅವ್ನು ಯಾಕೆ ಸರ್ ಹೊಡ್ದ ನಂಗೆ?
ಓ
ಸ್ಟೇಷನ್ ಬಾ, ಸ್ಟೇಷನ್ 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 ಬಾ.
ಬಿಡ್ರಿ ಬಿಡ್ರಿ. ರೋಡ್ ಕ್ರಾಸ್ ಮಾಡಂಗಿಲ್ಲ, ರೋಡ್ ಕ್ರಾಸ್ ಮಾಡಂಗಿಲ್ಲ.
ಏಯ್ ಸ್ಟೇಷನ್ ಬಾ,
ಗೈಸ್ ನೋಡಿ ಇಲ್ಲಿ ತೀರ್ಥಹಳ್ಳಿಲಿ ಗಲಾಟೆ
ಅಲ್ಲ, ಪಾರ್ಸಲ್ ಪಾರ್ಸಲ್ ಕೊಡಂಗಿಲ್ಲ.
ಸ್ಟೇಷನ್.
ಪಾರ್ಸಲ್ ಕೊಟ್ಟು ಬರ್ತಾ ಇದ್ದೀನಿ ಮೆಡಿಕಲ್ಗೆ
ಏಯ್ ಬಾರೋ ಮರ, ಸ್ಟೇಷನ್ ಯಾಕಲೆ ರೌಡಿಸಮ್ ಮಾಡ್ತೀವಿ ಪಬ್ಲಿಕ್ ಅಲ್ಲೇ?
ಸರ್.
ನ್ಯೂಸೆನ್ಸ್ ಯಾಕೆ ಮಾಡ್ತೀನಿ ನೀನು?
ನಾನು ಹಮಲಿ ಕೆಲಸ ಮಾಡೋದು, ಪಾರ್ಸಲ್ ಕೊಟ್ಟು ಬರ್ತಾ ಇದ್ದೀನಿ.
ಆಯ್ತು ಗೊತ್ತಾಯ್ತಪ್ಪ, ನೀ ಹಮಲಿನಾರು ಮಾಡೋ I P S R ಆಗೋ, ಕಲ್ಲು ಇಟ್ಕೊಂಡೆ ರೌಡಿಸಮ್ ಮಾಡ್ತೀಯ ಅಲ್ಲಿ ಪಬ್ಲಿಕ್ ಅಲ್ಲೇ.
ಹಾ, ಅವ್ನು ಹೊಡ್ದಿದ್ದಾನೆ ಸರ್, ಅವ್ನು ಹೊಡ್ದಿದ್ದಾನೆ ಸರ್, ಅವ್ನು ಹೊಡ್ದಿದ್ದಾನೆ ಸರ್, ಅವ್ನು ನನ್ಗೆ ಹೊಡ್ದಿದ್ದ ಸರ್.
ಅಡಿಯಲ್ಲೇ ನೀನ್ ಸ್ಟೇಷನ್ ಸ್ಟೇಷನ್ ಬಾ ನೀನು, ಹೊಡೆದ್ರೆ ಸ್ಟೇಷನ್ ಬಾ ನೀನು.
ಯಾಕೆ
ಗಾಂಚಲಿ ಎಲ್ಲ ಬಿಟ್ಟು ಬಿಡಿ ಪಬ್ಲಿಕ್ ಅಲ್ಲಿ. ಏಯ್ ಬರಲಿ, ಆಯ್ತು ಬಾರಪ್ಪ, ಹೇಳೋದ್ ಕೇಳು, ಬಾಯಲ್ಲಿ ಕುತ್ಕೋ ಬೈಕಲ್ಲಿ.
ಪಾರ್ಸಲ್ ಕೊಟ್ಟು ಬರ್ತಾ ಇದ್ದೀನಿ.
ಏ ಬರ ನೀನ್ ಸ್ಟೇಷನ್ ಬರ. ಏನ್ ಪಬ್ಲಿಕ್ ಅಲ್ಲಿ
ಗೈಸ್, ನೋಡಿ ತೀರ್ಥಹಳ್ಳಿಲಿ ಫುಲ್ಲು ಗಲಾಟೆ ಗೈಸ್. ಛೇ, ಲಾಸ್ಟಿಗೆ ಪೊಲೀಸ್ ಬಂದು ಸಮಾಧಾನ ಮಾಡಿದ್ದಾರೆ.
ಬರ, ಕುತ್ಕೊಳ್ಳ ಬರ, ಕುತ್ಕೊಳ್ಳ ಬರ. ಏ ಯಾಕ ಯಾಕ ಬಿಡುವಪ್ಪ, ಪಬ್ಲಿಕ್ ಅಲ್ಲಿ ಕಲ್ಲು ಗಿಲ್ಲ ಹೊಡ್ಕೊಂಡ್ ಮಗನೇ, ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡ್ತೀಯ ನೀನು?
ಕಲ್ಲು ಇಷ್ಟಪ್ಪ ಕಲ್ಲೆಲ್ಲ ಹಿಡ್ಕೊಂಡು
ಏನ್ ಸತ್ತಿದ್ದಾರೆ ಏನ್ ಮಾಡ್ತೀಯ? ದೊಡ್ಡ ರೌಡಿನ ನೀನು?
ಸುಮ್ಮನೆ ನೀವು ಕಲ್ಲು ಹಿಡ್ಕೊಂಡು ಇಷ್ಟಪ್ಪ ಕಲ್ಲು ಹಿಡ್ಕೊಂಡು
ಏನ್ ಮಾಡ್ತೀಯ ನೀನು? ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನ್ ಜವಾಬ್ದಾರಪ್ಪ?
ಓ ದೇವ್ರೆ,
ಹೇಳಲೇ, ಸಿಟ್ಟು ಬಂತು ಅಂತ ನೀ ಕಲ್ಲ ನೋಡಿ ಸಾಯಿಸ್ಬಿಡ್ತೀಯಾ?
ಇಲ್ಲ ಸರ್, ನಾನು ಸರಿ ಎದುರಿಸಿದಷ್ಟೇ.
ಸಾಯಿಸ್ಬಿಡ್ತೀಯ ನೀನು? ಏನು?
ಹೌದೌದು ಸರ್,
ಏ ಏ ಬಾರ ನೀನು, ಯಾಕಲೆ ಬಾ ನೀನು.
ಹೊಡೆದಿದ್ದು ಅವನು ಹೊಡೆದಿ, ಅವನು ಹೊಡೆದಿದ್ದಕ್ಕೆ ನಾವು ಹೊಡೆದಿದ್ದು. ಅವನು ಅವನೇ ಹೊಡೆದಿದ್ದ ಸರ್.
ಫಸ್ಟ್ ಹೊಡೆದಿದ್ದು ಅವರೇ.
ನಾನು ಏನಾರು ಮಾತಾಡ್ದ? ಏನು ಮಾತಾಡಿಲ್ಲ ಸರ್.
ಆಯ್ತು, ತೀರ್ಮಾನ ಮಾಡೋಣ ಬಾರಿ.
ಎಲ್ಲ ಯಾರಿಗೆ ಬೇಕಾದ್ರೂ ಕೇಳಿ ಸರ್, ಯಾರಿಗೆ ಬೇಕಾದ್ರೂ ಕೇಳಿ.
ನಿಮ್ಗೆಲ್ಲ ಒಂದೊಂದು ಕೇಸ್ ಹಾಕ್ಬೇಕು ಬಾರಿ. ನೀವು ಕೋರ್ಟಿಗೆ ಅಲಿತಾ ಇರ್ಬೇಕು ನಿಮ್ಗೆ. ಏನು ನ್ಯೂಸೆನ್ಸ್ ಏನೋ ಹೆಚ್ಚು ಕಮ್ಮಿ ಆಯ್ತು ಬರಪ್ಪ.
ಅವನು ಪಬ್ಲಿಕಲ್ಲಿ ನಂಗೆ ಹೊಡೆದ್ರೆ ಸರ್, ನಾವ್ ಎಂತ ಮಾಡೋದು? ಸುಮ್ಮನೆ ಇರೋದ ಸರ್?
ಆಯ್ತಪ್ಪ, ನಾನು ಪೊಲೀಸ್ ಬಂದೀನಿ, ಆದ್ರೂ ನಿನಗೆ
ಛೇ,
ನಾವು ಯಾವ್ದು ಯಾವುದೇ ಇಲ್ಲ ಸರ್. ಅವನು ಹೊಡೆದಿದ್ದು ತಪ್ಪಲ್ಲ ಸರ್. ಅವನು ಕಾರಲ್ಲಿ ಇದ್ದಾನೆ ಅಂತೇಳಿ ಪ್ಯಾಸೆಂಜರ್ ಹೋಗಿ ಹೊಡೆಯೋದ ಸರ್?
ನೀವು ಹೋಗಿ ಈಗ, ನೀವು ಬಿಡಿ ಸರ್, ಹೋಗ್ಲಿ, ನೀವು ಹೋಗಿ
ನಾವು ರೋಡಲ್ಲಿ ಹೋಗೋರಿಗೆಲ್ಲ ಹೊಡೆಯೋದಾ?
ಕುತ್ಕ ಬಾರ, ಬಾರ, ಬೈಕಲ್ಲಿ ಬರ್ತಾನೆ ಬಿಡ್ತಾರೆ, ಬಾ ಬರ್ತಾನೆ ಬಾ.
ಬರ್ತೀನಿ ಸರ್, ಹೋಗಿ.
ಅಲ್ಲ ಅವ್ರದೇ ತಪ್ಪು ಸರ್.
ಆಯ್ತು, ಏನಾರು ಹೆಚ್ಚು ಕಮ್ಮಿ ಆಗಿ ನೀವು ಉತ್ತರ ಕೊಡ್ತೀವಿ ಅಂದ್ರೆ ಏನಾರು ಸತ್ತೋದ್ನಪ್ಪ, ಏನೋ ಆಯ್ತಪ್ಪ.
ಇಲ್ಲ ಸರ್, ಅವ್ನು ಆ ಥರ ಹುಡುಗ ಹುಡುಗನೇ ಅಲ್ಲ.
ಅಲ್ಲ ಅಲ್ಲ, ಫಸ್ಟು ಅವರೇ ಹೊಡೆದಿದ್ದು.
ಅವ್ರು ಹೊಡೆದಿದ್ದು ಅವರೇ ಸರ್.
ಕೇಳಿ ಇಲ್ಲೇ ಕೇಳಿ, ಇಲ್ಲಿ ಇಲ್ಲೇ ಹೇಳ್ತಾ ಇದಾರಲ್ಲ.
ನೋಡಿ ಸರ್, ಇಲ್ಲಿ ಮೆಡಿಸಿನ್ ಪಾರ್ಸಲ್ ಕೊಡೋಕೆ ಹೋಗಿದ್ದೀನಿ, ಬಂದು ಅವನಾಗೆ ಬೆರ್ಸ್ಕೊಂಡು ಬಂದು ಹೊಡೆದಿದ್ದ. ನಾನು ಎಂತ ಮಾಡ್ಲಿ?
ಗಾಡಿ ತೆಗೆ.
ಏ ನೀನ್ ಸ್ಟೇಷನ್ಗೆ ಬರ್ಬೇಕು. ಏ ಏ ತಮ್ಮ,
ಬರ್ತಾನೆ ಬರ್ತಾನೆ ಸಕ ಸರ್, ಇಲ್ಲೇ ಇರೋದು ರಾಜೇಶ್ ಹಮಾಲಿ, ರಾಜೇಶ್ ಹಮಾಲಿ ಆಯ್ತಾ?
ನಾನು ಹಂಗೆ ಬಿಡಕ್ ಬರೋದಿಲ್ಲ. ಸ್ಟೇಷನ್ಗೆ ಹಾಜರು ಮಾಡ್ತೀನಿ, ಬಟ್ ಅದು ಹಂಗೆ ಬಿಡ್ಲಿಕ್ಕೆ ಬರಲ್ಲ. ನನ್ನ ಎದುರು ಹೊಡ್ಕೊಂಡು ನೀನ್ ಬಾ ಸ್ಟೇಷನ್ಗೆ.
ಯಾಕೆ ನೀವು ಹೋಗು. ಯಾವ ಓವರ್ಟೇಕ್ ಮಾಡಿ ಅವನೇ ಬಂದು ಅವನೇ ಹೊಡೆಯಕ್ಕೆ
ಅವರೇ ಫಸ್ಟ್ ಹೊಡೆದಿದ್ದು.
ಕೇಳಿ ಇಲ್ಲಿ, ಅವನೇ ಹೊಡೆದಿದ್ದು.
ಆಯ್ತು ಆಯ್ತು, ಇಲ್ಲಿ ಪಬ್ಲಿಕ್ ಅಲ್ಲಿ ಏನೋ ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡೋಣ ಹೇಳಿ?
ಅದೇ
ಯಾವ್ದಾರ ಸತ್ತು ಹೋದ್ನಪ್ಪ.
ಅಲ್ಲ,
ಆ ಕಾರ್ನ ಇವನಲ್ಲ ಅಲ್ಲಿದ್ದಾರೆ.
ಕಾರವೇರ ಬೇರೆ ಊರರ? ಹೋಯ್ ಗಾಯ್ಸ್, ದೊಡ್ಡ ಹೊಡೆದಾಟ ಗಾಯ್ಸ್ ನಮ್ಮ ತೀರ್ಥಹಳ್ಳಿಲಿ, ಫುಲ್ಲು ದೊಡ್ಡ ಗಲಾಟೆ. ಛೇ, ಅಷ್ಟೊತ್ತಿಗೆ ಪೊಲೀಸ್ ಬಂದ್ಬಿಟ್ರು.